ಅವರು ನಮ್ಮ ಇಟ್ಲಿಪೇಟೆಯಲ್ಲಿ ಒಂದು ವರ್ಷದಿಂದ ಕೆಲಸಕ್ಕೆ ಬರ್ತಾಯಿದ್ರು. ಅವರು ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ನಾವು ಒಂದು ಇಟ್ಟಿಗೆ ಇಷ್ಟು ಅಂತೇಳಿ ಇದು ಕೊಡ್ತಾಯಿದ್ವಿ ಲೇಬರು. ಅಥವಾ ಲೇಬರ್ ಕರ್ಕೊಂಬಂದು ಕೆಲಸ ಮಾಡಿಸಿ ಹೋಗ್ತಾಯಿದ್ರು. ಮೊನ್ನೆ ರಾತ್ರಿ ಬೆಂಕಿಗೆ ಹಚ್ಚಿದ್ರು. ನಿನ್ನೆ ರಾತ್ರಿ ಎಲ್ಲ ಹುಡುಗರು ಹೋಗಿದ್ದಾರೆ, ಬಾ ಬಾ ಬಾಚಿಗಪ್ಪ ಹೋಗೋಣ ಅಂತ ಕರೆದ್ರಂತೆ. ಇನ್ನೊಂದು ಸ್ವಲ್ಪ ಬೆಂಕಿ ಕಟ್ಟಿಗೆ ಇಟ್ಟು ಬಂದುಬಿಡ್ತೀನಿ ನಡಿ ಅಂತ ಹೇಳಿದ್ರಂತೆ. ಯಶ ಅಷ್ಟೊತ್ತಿಗೆ ಬೆಳಿಗ್ಗೆ ನನಗೆ ಹುಡುಗರು ಫೋನ್ ಮಾಡಿದ್ರು. ಬೆಳಿಗ್ಗೆ ಫೋನ್ ಮಾಡಿದಾಗ ಹಿಂಗಾಗೈತೆ ಅಂದರೆ ನಾನು ತಕ್ಷಣ ಹೋದೆ. ಅಲ್ಲಿಗೆ ಹೋಗಿ ನಮ್ಮ ಮೊಳಕಾಲ್ಮೂರು ಪೊಲೀಸ್ ಠಾಣೆಗೆ ಫೋನ್ ಮಾಡಿದೆ ನಮ್ಮ ಸಾಹೇಬ್ರಿಗೆ, ಸರ್ ಹಿಂಗಾಗಿದೆ, ಹಿಂಗೆ ಟ್ರಾಲಿ ಹತ್ರ ಹಾಕಿದ್ದಾರೆ, ಕೈ ಕಾಲೆಲ್ಲ ಕಟ್ಟಾಕಿದೆ ಕಟ್ಟಿ ಕಟ್ಟಿದ್ದಾರೆ, ಇದೇನೋ ಬಂದು ಸ್ವಲ್ಪ ಹೆಲ್ಪ್ ಮಾಡಿ ಸರ್. ಸರ್ ಫೋಟೋ ಹಾಕ್ತಾರೆ, ಫೋಟೋ ಹಾಕಿದೆ. ಇಮಿಡಿಯೇಟ್ಲಿ ಸಾರೆಲ್ಲ ಬಂದರು, ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಯಾರು ತಪ್ಪಿಸ್ತಿದ್ರು ಅವರು ಅವ್ರನ್ನ ಶಿಸ್ತು ಕ್ರಮ ಕೈಗೊಂಡು ಅವ್ರಿಗೆ ಕಠಿಣ ಕ್ರಮ ಕೈಗೊಳ್ಬೇಕಂತ ತಾವು ಮನವಿ ಮಾಡ್ತೀವಿ ಸರ್. ಸರ್ ಕರೆಂಟು ರಾತ್ರಿ ಕರೆಂಟು ನಾನು ಇದ್ದಾಗ ಬೆಳಿಗ್ಗೆ ನಾವೆಲ್ಲ ಲೈಟೆಲ್ಲ ರಾತ್ರಿ ಲೈಟಾಗಿ ಬಂದಿದ್ದು ಸರ್.
ಅಲ್ಲ ಟಿ
ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ ಹತ್ರ ಮೂರು ಕಟೌಟು ತೆಗೆದಿದ್ದಾರೆ ಸರ್. ನಮ್ಮ ಹೊಲ ಬಿಟ್ಟು ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅಲ್ಲಿ ಐತೆ ಪೆಟ್ಟಿಗೆ. ಅಲ್ಲಿ ಪೆಟ್ಟಿಗೆ ಟ್ರಾನ್ಸ್ಫರ್ ಪೆಟ್ಟಿಗೆಯಲ್ಲಿ ಫೀಸೆಲ್ಲ ಹೋಗಿದ್ದಾವೆ ಸರ್.
ಹ್ಞೂ
ತೆಗ್ದಂಗೆ ಇದೆ, ತೆಗೆದು ಇದು ಪ್ರೀ ಪ್ಲಾನ್ ಮಾಡಿ ಮಾಡ್ದಂಗೆ ಇದ್ದಾರೆ ಸರ್.
ಹ್ಞೂ ಮೇಲೆ ಇದು ಟ್ರಾಲಿ.
ಹಾಂ, ಟ್ರ್ಯಾಕ್ಟ್ರಿ ಟ್ರ್ಯಾಕ್ಟ್ರಿ ಟ್ರಾಲಿ ತಗೊಂಡ್ಬಿಟ್ಟು ಲಿಫ್ಟ್ ಎತ್ತಿದ್ದಾರೆ ಸರ್. ಲಿಫ್ಟ್ ಎತ್ತಿ ಆತನ್ನ ಚಾಸ್ ಮೇಲೆ ಮಲಗಿಸಿ ಕತ್ತು ಒಳಗಿಟ್ಟು ಲಿಫ್ಟ್ ಕೆಳಗೆ ಇಳಿಸ್ಬಿಟ್ಟಿದ್ದಾರೆ ಸರ್.
ಹ್ಞೂ
ಬೀಗೆಲ್ಲ ಅದರಲ್ಲೇ ಇರ್ತವೆ ಸರ್ ಅಲ್ಲಿ. ಯಾಕಂದರೆ ನಾವು ಅಲ್ಲಿ ಇರ್ತಾವೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಎದ್ದು ಬಂದು ಕೆಲಸ ಮಾಡ್ಕೊಂತಾರೆ ಡ್ರೈವರ್ಗಳು. ಯಾರು ಮನೆಗೆ ಬೀಗ ತಗೊಂಡು ಟ್ರ್ಯಾಕ್ಟರ್ ಬೀಗನ ಯಾವುದು ಇಟ್ಟರು ಕೂಡ ಸ್ಟಾರ್ಟ್ ಆಗುತ್ತಲ್ಲ ಸರ್, ಇಟ್ಟು ಸ್ಟಾರ್ಟ್ ಮಾಡಿದ್ದಾರೆ ಸರ್. ಬೀಗ ಇಟ್ಟು ಬೀಗ ಅಲ್ಲೇ ಇತ್ತು, ಬೀಗ ತೆಗೆದು ಸ್ಟಾರ್ಟ್ ಮಾಡಿ ಲಿಫ್ಟ್ ಎತ್ತಿ ಅದನ್ನು ಇದು ಮಾಡಿದ್ದಾರೆ ಸರ್.
ಹ್ಞೂ ಕೈ ಕಾಲೆಲ್ಲ ಕಟ್ಟಿದ್ದಾರೆ.
ಹ್ಞೂ, ಕೈ ಕಾಲೆಲ್ಲ ಕಟ್ಟಿದ್ದಾರೆ ಸರ್, ಟವಲಿಂದೆಲ್ಲ ಕೈ ಕಾಲೆಲ್ಲ ಕಟ್ಟಿ ಅದನ್ನು ಮರ್ಡರ್ ಮಾಡಿದ್ದಾರೆ ಸರ್.
ಹ್ಞೂ ಏನಾಗಬೇಕು ಅಂತ ಒತ್ತಾಯ ಮಾಡ್ತೀರಿ?
ಸರ್ ಅವ್ರನ್ನ ಯಾರು ಇದಕ್ಕೆ ತಪ್ಪಿತಸ್ಥರಿದ್ದಾರೆ ಸರ್, ಅವ್ರಿಗೆ ಅವ್ರಿಗೆ ಕಠಿಣ ಕ್ರಮ ಕೈಗೊಂಡು ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆಲ್ಲ. ಅಣ್ಣನವರು ನಮ್ಮ ಇಟ್ಲಿಪೇಟೆಯಲ್ಲಿ ಒಂದು ವರ್ಷದಿಂದ ಕೆಲಸಕ್ಕೆ ಬರ್ತಾಯಿದ್ರು. ಅವರು ಮೇಸ್ತ್ರಿಯಾಗಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ನಾವು ಒಂದು ಇಟ್ಟಿಗೆ ಇಷ್ಟು ಅಂತೇಳಿ ಇದು ಕೊಡ್ತಾಯಿದ್ವಿ ಲೇಬರು. ಅಥವಾ ಲೇಬರ್ ಕರ್ಕೊಂಬಂದು ಕೆಲಸ ಮಾಡಿಸಿ ಹೋಗ್ತಾಯಿದ್ರು. ಮೊನ್ನೆ ರಾತ್ರಿ ಬೆಂಕಿಗೆ ಹಚ್ಚಿದ್ರು. ನಿನ್ನೆ ರಾತ್ರಿ ಎಲ್ಲ ಹುಡುಗರು ಹೋಗಿದ್ದಾರೆ, ಬಾ ಬಾ ಬಾಚಿಗಪ್ಪ ಹೋಗೋಣ ಅಂತ ಕರೆದ್ರಂತೆ. ಇನ್ನೊಂದು ಸ್ವಲ್ಪ ಬೆಂಕಿ ಕಟ್ಟಿಗೆ ಇಟ್ಟು ಬಂದುಬಿಡ್ತೀನಿ ನಡಿ ಅಂತ ಹೇಳಿದ್ರಂತೆ. ಯಶ ಅಷ್ಟೊತ್ತಿಗೆ ಬೆಳಿಗ್ಗೆ ನನಗೆ ಹುಡುಗರು ಫೋನ್ ಮಾಡಿದ್ರು. ಬೆಳಿಗ್ಗೆ ಫೋನ್ ಮಾಡಿದಾಗ ಹಿಂಗಾಗೈತೆ ಅಂದರೆ ನಾನು ತಕ್ಷಣ ಹೋದೆ. ಅಲ್ಲಿಗೆ ಹೋಗಿ ನಮ್ಮ ಮೊಳಕಾಲ್ಮೂರು ಪೊಲೀಸ್ ಠಾಣೆಗೆ ಫೋನ್ ಮಾಡಿದೆ ನಮ್ಮ ಸಾಹೇಬ್ರಿಗೆ, ಸರ್ ಹಿಂಗಾಗಿದೆ, ಹಿಂಗೆ ಟ್ರಾಲಿ ಹತ್ರ ಹಾಕಿದ್ದಾರೆ, ಕೈ ಕಾಲೆಲ್ಲ ಕಟ್ಟಾಕಿದೆ ಕಟ್ಟಿ ಕಟ್ಟಿದ್ದಾರೆ, ಇದೇನೋ ಬಂದು ಸ್ವಲ್ಪ ಹೆಲ್ಪ್ ಮಾಡಿ ಸರ್. ಸರ್ ಫೋಟೋ ಹಾಕ್ತಾರೆ, ಫೋಟೋ ಹಾಕಿದೆ. ಇಮಿಡಿಯೇಟ್ಲಿ ಸಾರೆಲ್ಲ ಬಂದರು, ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಯಾರು ತಪ್ಪಿಸ್ತಿದ್ರು ಅವರು ಅವ್ರನ್ನ ಶಿಸ್ತು ಕ್ರಮ ಕೈಗೊಂಡು ಅವ್ರಿಗೆ ಕಠಿಣ ಕ್ರಮ ಕೈಗೊಳ್ಬೇಕಂತ ತಾವು ಮನವಿ ಮಾಡ್ತೀವಿ ಸರ್. ಸರ್ ಕರೆಂಟು ರಾತ್ರಿ ಕರೆಂಟು ನಾನು ಇದ್ದಾಗ ಬೆಳಿಗ್ಗೆ ನಾವೆಲ್ಲ ಲೈಟೆಲ್ಲ ರಾತ್ರಿ ಲೈಟಾಗಿ ಬಂದಿದ್ದು ಸರ್.
ಅಲ್ಲ ಟಿ
ಟ್ರಾನ್ಸ್ಫಾರ್ಮರ್ ಪೆಟ್ಟಿಗೆ ಹತ್ರ ಮೂರು ಕಟೌಟು ತೆಗೆದಿದ್ದಾರೆ ಸರ್. ನಮ್ಮ ಹೊಲ ಬಿಟ್ಟು ಒಂದು ಅರ್ಧ ಕಿಲೋಮೀಟರ್ ಆಗುತ್ತೆ ಅಲ್ಲಿ ಐತೆ ಪೆಟ್ಟಿಗೆ. ಅಲ್ಲಿ ಪೆಟ್ಟಿಗೆ ಟ್ರಾನ್ಸ್ಫರ್ ಪೆಟ್ಟಿಗೆಯಲ್ಲಿ ಫೀಸೆಲ್ಲ ಹೋಗಿದ್ದಾವೆ ಸರ್.
ಹ್ಞೂ
ತೆಗ್ದಂಗೆ ಇದೆ, ತೆಗೆದು ಇದು ಪ್ರೀ ಪ್ಲಾನ್ ಮಾಡಿ ಮಾಡ್ದಂಗೆ ಇದ್ದಾರೆ ಸರ್.
ಹ್ಞೂ ಮೇಲೆ ಇದು ಟ್ರಾಲಿ.
ಹಾಂ, ಟ್ರ್ಯಾಕ್ಟ್ರಿ ಟ್ರ್ಯಾಕ್ಟ್ರಿ ಟ್ರಾಲಿ ತಗೊಂಡ್ಬಿಟ್ಟು ಲಿಫ್ಟ್ ಎತ್ತಿದ್ದಾರೆ ಸರ್. ಲಿಫ್ಟ್ ಎತ್ತಿ ಆತನ್ನ ಚಾಸ್ ಮೇಲೆ ಮಲಗಿಸಿ ಕತ್ತು ಒಳಗಿಟ್ಟು ಲಿಫ್ಟ್ ಕೆಳಗೆ ಇಳಿಸ್ಬಿಟ್ಟಿದ್ದಾರೆ ಸರ್.
ಹ್ಞೂ
ಬೀಗೆಲ್ಲ ಅದರಲ್ಲೇ ಇರ್ತವೆ ಸರ್ ಅಲ್ಲಿ. ಯಾಕಂದರೆ ನಾವು ಅಲ್ಲಿ ಇರ್ತೇವೆ ಅಂತ ಹೇಳ್ಬಿಟ್ಟು ಬೇಗ ಎದ್ದು ಬಂದು ಕೆಲಸ ಮಾಡ್ಕೊಂತಾರೆ ಡ್ರೈವರ್ಗಳು. ಯಾರು ಮನೆಗೆ ಬೀಗ ತಗೊಂಡು ಟ್ಯಾಕ್ಟ್ರಿ ಬೀಗನ ಯಾವುದು ಇಟ್ಟರು ಕೂಡ ಸ್ಟಾರ್ಟ್ ಆಗುತ್ತಲ್ಲ ಸರ್, ಇಟ್ಟು ಸ್ಟಾರ್ಟ್ ಮಾಡಿದ್ದಾರೆ ಸರ್. ಬೀಗ ಇಟ್ಟು ಬೀಗ ಅಲ್ಲೇ ಇತ್ತು, ಬೀಗ ತೆಗೆದು ಸ್ಟಾರ್ಟ್ ಮಾಡಿ ಲಿಫ್ಟ್ ಎತ್ತಿ ಅದನ್ನು ಇದು ಮಾಡಿದ್ದಾರೆ ಸರ್.
ಹ್ಞೂ ಕೈ ಕಾಲೆಲ್ಲ ಕಟ್ಟಿದಾರಾ?
ಹ್ಞೂ, ಕೈಕಾಲೆಲ್ಲ ಕಟ್ಟಿದ್ದಾರೆ ಸರ್, ಟವಲಿಂದೆಲ್ಲ ಕೈಕಾಲೆಲ್ಲ ಕಟ್ಟಿ ಅದನ್ನು ಮರ್ಡರ್ ಮಾಡಿದ್ದಾರೆ ಸರ್.
ಹ್ಞೂ ಏನಾಗಬೇಕು ಅಂತ ಒತ್ತಾಯ ಮಾಡ್ತೀರಿ?
ಸರ್, ಅವ್ರನ್ನ ಯಾರು ಇದಕ್ಕೆ ತಪ್ಪಿತಸ್ಥರು ಇದ್ದಾರೆ ಸರ್, ಅವ್ರಿಗೆ ಅವ್ರಿಗೆ ಕಠಿಣ ಕ್ರಮ ಕೈಗೊಂಡು ಶಿಕ್ಷೆ ಆಗ್ಬೇಕು ಸರ್ ಅವ್ರಿಗೆಲ್ಲ ಕೊಟ್ಟು.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.